ಸಿಎಂ ವಿರುದ್ಧ ಸಿಆರ್ಪಿಸಿ ಅಡಿಯಲ್ಲೇ ದಾಖಲಾಯಿತು FIR. siddaramaiah ವಿರುದ್ಧ FIR ಸಂಖ್ಯೆ ಹನ್ನೊಂದು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. siddaramaiah ಮೈಸೂರಿನಲ್ಲಿ ಇರುವಾಗಲೇ FIR ದಾಖಲಾಗಿದೆ. ನೋಡಿ, ಅವರ ತವರು ಕ್ಷೇತ್ರ ಮೈಸೂರು. ಮೈಸೂರಿಗೆ ಅಂತ ಹೋಗಿದ್ದಾರೆ ಇವತ್ತು. ಅವರನ್ನ ಬಹಳ ಭರ್ಜರಿಯಾಗಿ ಸ್ವಾಗತ ಮಾಡ್ಕೊಂಡಿದ್ರು ಅವರ ಕಾರ್ಯಕರ್ತರು. ನಾವು ನಿಮ್ ಜೊತೆಗಿದ್ದೀವಿ ಅನ್ನುವಂತ ಒಂದು ಪ್ಲೇ ಕಾರ್ಡ್ ಅನ್ನ ಹಿಡಿದುಕೊಂಡು ಅವ್ರು ಮೈಸೂರಿನಲ್ಲಿ ಇರುವಾಗ್ಲೇನೆ FIR ದಾಖಲಾಗಿದೆ. ಮೈಸೂರು lokayukta ಎಸ್ಪಿ ಉದೇಶ್ಗೆ ಎಡಿಜಿಪಿ ಸೂಚನೆ ನೀಡಿದಂತ ಹಿನ್ನೆಲೆಯಲ್ಲಿ FIR ದಾಖಲಾಗಿದೆ. FIR ದಾಖಲು ಮಾಡಿದ ಮೈಸೂರು lokayukta ಎಸ್ಪಿ ಉದೇಶ್. ಇಂದಿನಿಂದಲೇ ಶುರುವಾಗಲಿದ್ಯಾ lokayukta ವಿಚಾರಣೆ ಅನ್ನೋದೊಂದು ಪ್ರಶ್ನೆ. ನಾರ್ಮಲ್ ಆಗಿ ಬೇರೆ ಯಾವುದೇ ಕೇಸಸ್ಗಳಲ್ಲಾದ್ರೂ ಕೂಡ FIR ದಾಖಲಾಗ್ತಾ ಇದ್ದ ಹಾಗೇನೆ ವಿಚಾರಣೆ ಪ್ರಾರಂಭ ಆಗತ್ತೆ. ರಾಜ್ಯದ ಸಿಎಂ ಆಗಿರೋದ್ರಂತ ಹಿನ್ನೆಲೆಯಲ್ಲಿ ಇವತ್ತಿನಿಂದಲೇ ಪ್ರಾರಂಭ ಆಗತ್ತಾ ಅಥವಾ ನಾಳೆಯಿಂದ ಪ್ರಾರಂಭ ಆಗುತ್ತಾ, ಹೇಗ್ ಪ್ರಾರಂಭ ಮಾಡ್ತಾರೆ? ಇದೊಂದು ಸಾಮಾನ್ಯವಾಗಿ ಜನರಿಗೆ ಇರುವಂತ ಕುತೂಹಲ ಮತ್ತು ಪ್ರಶ್ನೆ. ವಿಚಾರಣೆಯನ್ನ ಹೇಗೆ ಮಾಡಬಹುದು, ಯಾವಾಗಿನಿಂದ ಶುರು ಮಾಡಬಹುದು, ಇದು ಈಗ ಸದ್ಯಕ್ಕೆ ಇರುವಂತ ಪ್ರಶ್ನೆ ಆಗಿದೆ. ಸದ್ಯ ಸಿದ್ದರಾಮಯ್ಯನವರು ಮೈಸೂರಲ್ಲೇ ಇದ್ದಾರೆ. ಇವತ್ತು ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಲಿದ್ದಾರೆ. ಅನೇಕ ಸಭೆಗಳೆಲ್ಲ ಇದೆ. ಇದರ ಬೆನ್ನಲ್ಲೇ FIR ಕೂಡ ಆಗಿದೆ. ಸೊ ಹಾಗಾಗಿ ಒಂದ್ ರೀತಿಯಲ್ಲಿ ಸಿದ್ದರಾಮಯ್ಯನವರಿಗೆ ಇದು ಬೇಸರದ ಸುದ್ದಿಯೇ. ಅವರ ಅಭಿಮಾನಿಗಳಿಗೂ ಅವರ ಕಾರ್ಯಕರ್ತರಿಗೂ ಪಕ್ಷಕ್ಕೂ ಎಲ್ಲರಿಗೂ ಕೂಡ ಒಂದ್ ರೀತಿಯಾದಂಥ ಆತಂಕ, ಬೇಸರ ಎಲ್ಲವೂ ಕೂಡ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಫೈನಲಿ FIR ದಾಖಲಾಗಿದೆ. ಸೊ ಈಗ ಎಲ್ರಿಗೂ ಇರುವಂತ ಪ್ರಶ್ನೆ, what next? ಹೇಗ್ ತನಿಖೆ ಪ್ರಾರಂಭ ಆಗುತ್ತೆ, ಇವತ್ತಿನಿಂದಲೇ ಪ್ರಾರಂಭ ಆಗುತ್ತೆ, ಏನು ಎತ್ತ ಅಂತ?
ನಿತಿ, ಈಗ ಮುಖ್ಯವಾಗಿ ಮುಖ್ಯಮಂತ್ರಿಗಳು ಮೈಸೂರಿನ ಪ್ರವಾಸದಲ್ಲಿರುವಂತಹ ಸಂದರ್ಭದಲ್ಲೇ ಈಗ FIR ದಾಖಲಾಗಿರ್ತಕ್ಕಂಥದ್ದು. ಒಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೈಸೂರು ಕೆಡಿಪಿ ಸಭೆಯನ್ನ ನಡೆಸಲಾಗ್ತಾ ಇರ್ತಕ್ಕಂಥದ್ದು, ವಿವಿಧ ಇಲಾಖೆ ಅಧಿಕಾರಿಗಳ ಜೊತೆ ಆ ಒಂದು ಸಭೆಯನ್ನು ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇದೀಗ ಮೈಸೂರಿನ lokayukta ಕಚೇರಿಯಲ್ಲಿ ಈಗ FIR ದಾಖಲಾಗಿರ್ತಕ್ಕಂಥದ್ದು. ಅದು case number eleven two thousand twenty four ಅಡಿಯಲ್ಲಿ FIR ದಾಖಲಾಗಿದೆ. ಮುಡಾ ಪ್ರಕರಣದಲ್ಲಿ ಎ ಒನ್ ಎ ಒನ್ ಆಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಎ ಟೂ ಆಗಿ ಅವರ ಪತ್ನಿ ಬಿ ಎನ್ ಪಾರ್ವತಿ ಅವರು, ಜೊತೆಗೆ ಎ ತ್ರೀ ಆಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಭಾಮೈದ ಮಲ್ಲಿಕಾರ್ಜುನ ಸ್ವಾಮಿ, ಜೊತೆಗೆ ಜಮೀನನ್ನ ಮಾರಾಟ ಮಾಡಿರುವಂತಹ ದೇವರಾಜು ಏನಿದ್ದಾರೆ ಇವರು ಎ ಫೋರ್ ಆಗಿರ್ತಕ್ಕಂಥದ್ದು. ಈಗ lokayukta ಎಸ್ ಪಿ ಉದೇಶ್ ಅವರ ಒಂದು ಆ ಸಮ್ಮುಖದಲ್ಲಿ ಒಂದು FIR ಅನ್ನ ರೆಡಿ ಮಾಡಲಾಗಿರ್ತಕ್ಕಂಥದ್ದು. FIR ಅನ್ನು ದಾಖಲು ಮಾಡುವ ಮುಖಾಂತರ ಇದೀಗ ಅವರು ತನಿಖೆಗೆ ಒಳಪಡಬೇಕಾಗುತ್ತೆ. ಜೊತೆಗೆ ಇಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಈಗ ಸಿದ್ದರಾಮಯ್ಯನವರ ಅಭಿಮಾನಿಗಳಿರ್ಬೋದು ಅಥವಾ ಮುಖ್ಯಮಂತ್ರಿಗಳಾಗಿದ್ದಂತಹ ಸಂದರ್ಭದಲ್ಲೇ ಸಿದ್ದರಾಮಯ್ಯನವರು ಈ ಒಂದು ಆ ಕೇಸ್ FIR ಆಗಿದೆ, ಈ ಒಂದು ಕೇಸನ್ನು ಎದುರಿಸಬೇಕಾದಂತಹ ಒಂದು ತಲೆನೋವು ಹೆಚ್ಚಿನದಾಗಿರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಇವತ್ತಿನ ಹಲವು ಚರ್ಚೆಗಳೇನಿದ್ವು ಆ ಎಲ್ಲ ಚರ್ಚೆಗಳಿಗೂ ಒಂದು ಹಂತದ ತನಿಖೆ ಆರಂಭವಾಗಿದೆ. ಜೊತೆಗೆ ಎದುರಾಳಿ ಪಕ್ಷಗಳು ಜೊತೆಗೆ ದೂರುದಾರರೇನಿದ್ರು ಇವರೆಲ್ಲರೂ ಕೂಡ FIR ಅನ್ನ ದಾಖಲು ಮಾಡಲೇಬೇಕು ಅಂತ ಹೇಳಿ ಒತ್ತಾಯವನ್ನು ಮಾಡ್ತಕ್ಕಂಥದ್ದು ಇರಬಹುದು, ಪ್ರತಿಭಟನೆಗಳನ್ನ ಮಾಡ್ತಕ್ಕಂಥದ್ದು ಇರಬಹುದು. ಇದನ್ನೆಲ್ಲವನ್ನು ಕೂಡ ಏನ್ ಮಾಡ್ತಾ ಇದ್ರು ಇದೆಲ್ಲದಕ್ಕೂ ಕೂಡ ಈಗ ಉತ್ತರ ಸಿಕ್ಕಿರ್ತಕ್ಕಂಥದ್ದು. ಒಂದು ಹಂತದ FIR FIR ದಾಖಲಾಗುವ ಮುಖಾಂತರ ಅವರ ಒಂದು ಪ್ರಶ್ನೆಗಳಿಗೆ, ಅವರ ಒಂದು ಮನವಿಗಳಿಗೆ ಈಗ ಏನು ಸ್ಪಂದನೆ ಸಿಕ್ಕಿರ್ತಕ್ಕಂಥದ್ದು. ಇನ್ನುಳಿದಂತೆ ತನಿಖೆ ಯಾವ ಹಂತದಲ್ಲಿ ನಡೀತು, ಇಲ್ಲಿ ತನಿಖೆ ಮಾಡುವಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳನ್ನಿರ್ಬೋದು ಅಥವಾ ಅವರ ಪತ್ನಿ ಆ ಪಾರ್ವತಿ ಅವರು ಇರಬಹುದು, ಜೊತೆಗೆ ಅವರ ಬಾಮೈದ ಅವರು ಇರ್ಬೋದು, ಜೊತೆಗೆ ಆ ಎ ಫೋರ್ ಇರ್ತಕ್ಕಂಥ ದೇವರಾಜ್ ಇರ್ಬೋದು, ಇವರೆಲ್ಲರೂ ಕೂಡ ಏನು ಆ ಅಧಿಕಾರಿಗಳ ಒಂದು ವಿವೇಚನೆಗೆ ಬಿಟ್ಟಂತದ್ದು. ಇವರು ತನಿಖೆಯ ಹಂತದಲ್ಲಿ ಯಾವ ರೀತಿ ಅವರನ್ನ ತನಿಖೆಗೆ ಒಳಪಡಿಸ್ಕೊಳ್ಬಹುದು ಇದೆಲ್ಲದೂ ಕೂಡ ಅಧಿಕಾರಿಗಳಿಗೆ ಬಿಟ್ಟಂತ ಒಂದು ವಿಚಾರ. ಹೀಗಾಗಿ ಅವರು ಯಾವ ರೀತಿಯಾದಂತಹ ಒಂದು ತನಿಖೆಯನ್ನ ಮಾಡ್ತಾರೆ, ಯಾವ ಯಾವ ಸೆಕ್ಷನ್ಗಳಲ್ಲಿ ಅವರನ್ನ ತನಿಖೆ ಮಾಡ್ಲಿಕ್ಕೆ ಅವಕಾಶ ಇದೆ, ಇದು ಯಾವ್ಯಾವ ರೀತಿ ಅವರನ್ನ ತನಿಖೆಗೆ ಒಳಪಡಿಸುವಂತ ಒಂದು ಕೆಲಸವನ್ನು ಮಾಡ್ತಾರೆ ಅನ್ನೋದು ಸಾಕಷ್ಟು ಕುತೂಹಲವನ್ನ ಮೂಡಿಸಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಇಲ್ಲಿ ಸಿ ಆರ್ ಪಿ ಎಫ್ ಇದು ಸಿ ಆರ್ ಪಿ ಸಿ ಅಡಿಯಲ್ಲಿ FIR ಅನ್ನು ದಾಖಲು ಮಾಡಲಾಗಿರ್ತಕ್ಕಂಥದ್ದು. ಹೀಗಾಗಿ ಯಾವೆಲ್ಲ ಸೆಕ್ಷನ್ ಅಡಿಯಲ್ಲಿ FIR ದಾಖಲಾಗಿದೆ ಅಂತ ಹೇಳಿದ್ರೆ I P C one twenty B criminal ಪಿತೂರಿ, ಒಳಸಂಚು, ಜೀವಾವಧಿ ಶಿಕ್ಷೆ, I P C section one sixty six ಏನ್ ಬರುತ್ತೆ, ಸರ್ಕಾರಿ ಸೇವಕನಿಂದ ಕಾನೂನು ಉಲ್ಲಂಘನೆ ಆಗಿರ್ತಕ್ಕಂಥದ್ದು, ಹೀಗೆ ಹಲವು ಸೆಕ್ಷನ್ ಗಳೇನಿದ್ದಾವೆ, I P C section ಗಳೇನಿದ್ದಾವೆ, ಇದೆಲ್ಲದರ ಒಂದು ಇದೆಲ್ಲದರ ಒಂದು I P C section ಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು FIR ಈಗ ದಾಖಲೇನಾಗಿದೆ. ಈ ಒಂದು FIR ದಾಖಲಾದ ನಂತರ lokayukta ಅಧಿಕಾರಿಗಳು ಯಾವ ರೀತಿಯಾಗಿ ತನಿಖೆಯನ್ನು ಮುಂದುವರಿಸ್ತಾರೆ, ಒಂದು ವೇಳೆ ಮುಖ್ಯಮಂತ್ರಿಗಳು ತನಿಖೆಗೆ ಒಳಪಡಬೇಕಾದಂತಹ ಸ್ಥಿತಿ ಬರುತ್ತಾ ಅಥವಾ ಅವರ ಪತ್ನಿಯವರು ತನಿಖೆಗೆ ಒಳಪಡುವಂತದ್ದು ವಿಚಾರ ಬರುತ್ತಾ, ಯಾವ ರೀತಿಯಾಗಿ ಅಧಿಕಾರಿಗಳು ಈ ಒಂದು ತನಿಖೆಯನ್ನು ಮುಂದುವರಿಸ್ತಾರೆ ಅನ್ನೋದು ಮುಖ್ಯವಾದಂತಹ ಒಂದು ಅಂಶ ಇದಾಗಿರ್ತಕ್ಕಂಥದ್ದು. ಸದ್ಯಕ್ಕೆ ಇದುವರೆಗೂ ಕೂಡ ನಿನ್ನೆ ಆಗುತ್ತಾ ಮೊನ್ನೆ ಆಗುತ್ತಾ ಅನ್ನೋ ಒಂದು ರೀತಿಯಲ್ಲಿ FIR ದಾಖಲಾಗ್ಲಿಕ್ಕೆ ಸಾಕಷ್ಟು ಅಡೆತಡೆಗಳೇನಿದ್ರು ಇದೆಲ್ಲವನ್ನೂ ಮೀರಿ ಇವತ್ತು ಅಂತಿಮವಾಗಿ FIR ದಾಖಲಾಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಯಾರ್ಯಾರ ಸ್ಥಾನಮಾನ ಎಷ್ಟರ ಮಟ್ಟಿಗಿದೆ ಈ ಒಂದು ಪ್ರಕರಣದಲ್ಲಿ ಒಂದೊಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರೆಲ್ಲ ಅವರ ಅದೆಲ್ಲವನ್ನು ಕೂಡ ಪರಿಣ ಪರಿಗಣನೆ ತೆಗೆದುಕೊಂಡು ಈಗ FIR ಅನ್ನು ದಾಖಲು ಮಾಡಲಾಗಿರ್ತಕ್ಕಂಥದ್ದು. ಈಗ ಆ lokayukta ಎಸ್ ಪಿ ಆಗಿರುವಂತಹ ಉದೇಶ್ ಯಾವ ರೀತಿಯಾಗಿ ಅವರ ಒಂದು ನೇತೃತ್ವದಲ್ಲಿ ಆ ಈ ಒಂದು ತನಿಖೆಯನ್ನು ಆರಂಭಿಸ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು.
ಪುನೀತ್, ಈ ಪುನೀತ್ ಯಾವಾಗ ಕೋರ್ಟ್ FIR ಅನ್ನ ದಾಖಲಿಸ್ಕೊಳ್ಳೋದಕ್ಕೆ ಅನುಮತಿಯನ್ನ ಕೊಡ್ತು ಆಗಿನಿಂದ ಸಿದ್ದರಾಮಯ್ಯನವರು ಸ್ವಲ್ಪ ಡಿಸ್ಟರ್ಬ್ ಆಗಿದ್ರು ಅನ್ನೋದು ಗೊತ್ತಾಗ್ತಾ ಇತ್ತು.
ಸದ್ಯಕ್ಕೆ ಮುಖ್ಯಮಂತ್ರಿಗಳು ಮೈಸೂರು
ಯಾಕಂದ್ರೆ ಮಾಧ್ಯಮಗಳ ಮೈಕ್ ಕಂಡಾಗ ತಳ್ಳಿದ್ದು, ಸ್ವಲ್ಪ ಸಿಡುಕಿದ್ದು ಎಲ್ಲವನ್ನ ಕೂಡ ನಾವು ನೋಡಿದ್ವಿ. ಇವತ್ತು ಮೈಸೂರಿನಲ್ಲಿ ಇರೋದ್ರಿಂದ ಅನೇಕ ಕಾರ್ಯಕ್ರಮಗಳು ಕೂಡ ಇದೆ. ಈ FIR ದಾಖಲಾಗಿರುವಂತ ವಿಚಾರ ಸದ್ಯಕ್ಕೆ ಅವರಿಗಂತೂ ತಲುಪಿರುತ್ತೆ ಅಂತ ಕಾಣಿಸುತ್ತೆ. ಅಕ್ಕಪಕ್ಕ ಇದ್ದವ್ರು ಯಾರಾದ್ರೂ ಹೇಳಿರ್ತಾರೆ. ಸೊ ಈಗ ಯಾವ ಕಾರ್ಯಕ್ರಮದಲ್ಲಿದ್ರು ವಿಚಾರ ಗೊತ್ತಾಗಿದ್ಯಾ ಏನು ಎತ್ತ ಅಂತ, ಅದ್ರ ಬಗ್ಗೆ ಏನಾದ್ರು ಅಪ್ಡೇಟ್ ಇದೆಯಾ?
ನಿತಿನ್, ಖಂಡಿತವಾಗಿ FIR ದಾಖಲಾಗಿರ್ತಕ್ಕಂಥ ವಿಚಾರ ಮುಖ್ಯಮಂತ್ರಿಗಳಿಗೆ ತಲುಪಿರುತ್ತೆ. ಯಾಕೆಂತ ಹೇಳಿದ್ರೆ ಮೈಸೂರಿನಲ್ಲೇ ಇರತಕ್ಕಂಥ ಮುಖ್ಯಮಂತ್ರಿಗಳು ಒಂದು ಕಡೆ ಆ ಮೈಸೂರಿನ ತ್ರೈಮಾಸಿಕ ಸಭೆ ಏನಿದೆ ಆ ಒಂದು ಕೆಡಿಪಿ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಅವರ ಒಂದು ಅಧ್ಯಕ್ಷತೆಯಲ್ಲೇ ಇವತ್ತಿನ ಒಂದು ಕೆಡಿಪಿ ಸಭೆ ನಡೀತಾ ಇರ್ತಕ್ಕಂಥದ್ದು. ಅಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಜೊತೆಗೆ ಅವರ ಒಡನಾಡಿಗಳು ಕೂಡ ಹೆಚ್ಚಿನದಾಗಿರ್ತಕ್ಕಂಥದ್ದು. ಹೀಗಾಗಿ ಈಗಾಗಲೇ ಏನು FIR ದಾಖಲಾಗಿರ್ತಕ್ಕಂಥದ್ದು, FIR ನಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ವಿಚಾರಗಳು ಇದೆಲ್ಲದರ ಬಗ್ಗೆ ಕೂಡ ಸಂಪೂರ್ಣವಾದಂತಹ ಮಾಹಿತಿ ತಲುಪಿರುತ್ತೆ. ಇದಕ್ಕೆ ಮುಖ್ಯಮಂತ್ರಿಗಳು ಯಾವ ರೀತಿಯಾಗಿ ಆ ಈ ಒಂದು ಕೇಸನ್ನ ಎದುರಿಸಲಿಕ್ಕೆ ಸನ್ನದ್ಧರಾಗ್ತಾರೆ ಅನ್ನೋದು ಮುಖ್ಯವಾದಂತಹ ಒಂದು ಅಂಶ ಆಗಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಇದು ಇದನ್ನ ಎದುರಿಸಲಿಕ್ಕೂ ಕೂಡ ನಾವು ತಯಾರಿದ್ದೇವೆ ಅಂತ ಹೇಳಿ ಈಗಾಗಲೇ ಹಲವು ಬಾರಿ ಅವರು ಹೇಳಿರ್ತಕ್ಕಂಥ ವಿಚಾರ. ಇವತ್ತು ಬೆಳಿಗ್ಗೆ ಮೈಸೂರಿನಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಪ್ರತಿಕ್ರಿಯೆಯನ್ನು ಕೊಡುವಂತಹ ಸಂದರ್ಭದಲ್ಲಿ ಇದು ರಾಜಕೀಯವಾಗಿ ಇದು ನನ್ನ ಮೊದಲ ಕೇಸ್ ಆಗಿದೆ, ಹೀಗಾಗಿ ಅದಕ್ಕೆ ಕಾನೂನು ಕಾನೂನು ಮುಖಾಂತರವೇ ನಾನು ಉತ್ತರವನ್ನು ಕೊಡ್ತೇನೆ, ನಾವೆಲ್ಲದಕ್ಕೂ ಕೂಡ ತಯಾರಿದ್ದೇವೆ ಅನ್ನೋ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಜೊತೆಗೆ ಎದುರಾಳಿ ಪಕ್ಷಗಳು ಏನ್ ರಾಜೀನಾಮೆ ಕೊಡ್ಬೇಕಂತ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಒತ್ತಾಯವನ್ನು ಮಾಡ್ತಾ ಇರತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಕ್ಕಂಥ ಅಗತ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಅಲ್ಲಿ ನರೇಂದ್ರ ಮೋದಿ ಅವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಅವರಿಗಿದ್ದಂತಹ ಪ್ರಕರಣಗಳಲ್ಲಿ ಅವರು ರಾಜೀನಾಮೆ ಕೊಟ್ಟಿರ್ತಕ್ಕಂಥದ್ದಿಲ್ಲ. ಜೊತೆಗೆ ಈಗ ಎಚ್ ಡಿ ಕುಮಾರಸ್ವಾಮಿ ಅವರು ಇರ್ಬೋದು, ಹೀಗೆ ಹಲವು ಪ್ರಶ್ನೆಗಳು ಅವರ ಹತ್ರವೇ ಇದ್ದಾವೆ, ಅದಕ್ಕೆ ಉತ್ತರ ಇಲ್ಲದೆ ಇರತಕ್ಕಂಥದ್ದು. ಈ ಪ್ರಕರಣದಲ್ಲಿ ನಾನು ಎಲ್ಲಿಯೂ ಕೂಡ ತಪ್ಪನ್ನೇ ಮಾಡಿಲ್ಲ, ಹೀಗಾಗಿ ರಾಜೀನಾಮೆ ಕೊಡ್ತಕ್ಕಂಥ ಪ್ರಶ್ನೆಯೇ ಬರೋದಿಲ್ಲ. ಆದ್ರೆ ಈಗ ಬಂದಿರತಕ್ಕಂಥ ದೂರುಗಳೇನಿದ್ದಾವೆ, ಈಗ ಆಗ್ತಕ್ಕಂಥ ಪ್ರಕರಣಗಳೇನಿದ್ದಾವೆ, ಎಲ್ಲವನ್ನೂ ಕೂಡ ಕಾನೂನುಬದ್ಧವಾಗಿ ಎದುರಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ. ನಾನು ತಪ್ಪನ್ನ ಮಾಡಿಲ್ಲ, ಇದರಿಂದ ನಾವು ಹೊರಬರ್ತೇನೆ ಅನ್ನೋ ಮಾತುಗಳನ್ನು ಕೂಡ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಈಗ ಅಂತಿಮವಾಗಿ ಎಲ್ಲ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಮೈಸೂರಿನ lokayukta ದಲ್ಲಿ FIR ದಾಖಲಾಗಿದೆ. FIR ದಾಖಲಾದ ನಂತರ ಈಗ ಅಧಿಕಾರಿಗಳ ಒಂದು ವಿವೇಚನೆಗೆ ಬಿಟ್ಟಿರ್ತಕ್ಕಂಥ ಒಂದು ತನಿಖೆಯ ಹಂತ ಏನಿದೆ, ಇದು ಯಾವ ರೀತಿ ಇರುತ್ತೆ ಅನ್ನೋದು ಕುತೂಹಲವನ್ನು ಮೂಡಿಸಿರ್ತಕ್ಕಂಥದ್ದು.
ಪುನೀತ್ ಪುನೀತ್ ಎರಡು ದಿನ ತಡ ಆಯಿತು ಅನ್ನುವಂಥ ಕಾರಣಕ್ಕೆ ಸಾಕಷ್ಟು ಆರೋಪಗಳು ಕೂಡ ಬಂತು. ಎಸ್ ಪಿ ಬೇಕು ಅಂತ ಮಾಡ್ತಾ ಇದ್ದಾರೆ, ನಾಪತ್ತೆ ಆಗಿದ್ದಾರೆ, ಕಾಣೆ ಆಗಿದ್ದಾರೆ, ಈ ಥರದೊಂದಷ್ಟುಗಳು ಓಡಾಡಿದ್ದನ್ನ ನಾವು ನೋಡಿದ್ವಿ. ಕೆಲವರು ನೇರ ನೇರ ಆರೋಪಗಳನ್ನು ಮಾಡಿದ್ದನ್ನು ಕೂಡ ನಾವು ನೋಡಿದ್ವಿ. ಸೊ FIR ದಾಖಲಾಗ್ತಾ ಇದ್ದ ಹಾಗೇನೆ ತನಿಖೆ ಆಗಬೇಕು. ಅದು ನಾರ್ಮಲ್ ಪೀಪಲ್ಸ್, ಸಾಮಾನ್ಯ ವ್ಯಕ್ತಿಗಳು ಯಾವ್ದಾದ್ರು ಈ ಥರದೊಂದು ಪ್ರಕರಣಗಳಲ್ಲಿ ಸಿಕ್ಕಿ ಹಾಕಿಕೊಂಡಂತ ಸಂದರ್ಭದಲ್ಲಿ FIR ದಾಖಲಾಗ್ತಾ ಇದ್ದ ಹಾಗೇನೆ ತನಿಖೆ ಪ್ರಾರಂಭ ಮಾಡ್ತಾರೆ, ಅವ್ರನ್ನ ವಿಚಾರಣೆಗೆ ಕರೀತಾರೆ ಅಥವಾ ವಿಚಾರಣೆಗೆ ವಶಪಡಿಸ್ಕೊಳ್ತಾರೆ. ಈ ಥರದ್ದೆಲ್ಲವನ್ನು ನಾವು ನಾರ್ಮಲ್ ಆಗಿ ನೋಡಿದ್ವಿ. ಬಟ್ ಇದು ರಾಜ್ಯದ ಸಿ ಎಂ ಎ ಆಗಿರುವಂಥ ಹಿನ್ನೆಲೆಯಲ್ಲಿ ತನಿಖೆ ಯಾವ ರೀತಿಯಾಗಿ ನಡಿಬಹುದು ಅನ್ನುವಂಥ ಒಂದು ಕುತೂಹಲ ಜನಸಾಮಾನ್ಯರಿಗೂ ಇರುತ್ತೆ. ಮತ್ತೆ ಏನಾದರೂ ತಡ ಆಯಿತು ಅಂದ್ರೆ ಮತ್ತೆ ಗಂಭೀರವಾದಂಥ ಆರೋಪ ಎಸ್ ಪಿ ಅವ್ರ ಮೇಲೂ ಆ ಇಲಾಖೆ ಮೇಲೂ ಕೂಡ ಬರುತ್ತೆ. ಇನ್ನೊಂದು ಕಡೆಯಲ್ಲಿ ಸಿದ್ದರಾಮಯ್ಯನವರು ಕಾನೂನು ಹೋರಾಟವನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಅವರ ಲೀಗಲ್ ಟೀಮ್ ಅವರಿಗೆ ಏನೆಲ್ಲ ಸಲಹೆಗಳನ್ನ ಕೊಟ್ಟಿದೆ, ಮುಂದಿನ ಪ್ರಕ್ರಿಯೆಗಳು ಮಾತನಾಡೋದಾದ್ರೆ ಹೇಗಿರಬಹುದು ಅಂತ?
ನಿತಿನ್, ಇಲ್ಲಿ ಸ್ಪಷ್ಟವಾಗಿ ಕಾಣಬಹುದು, ಒಬ್ಬ ಕಾಮನ್ ಮ್ಯಾನಿಗೂ ಒಬ್ಬ ಸಿಎಂಗೂ ಕೂಡ ತನಿಖೆಯ ಹಂತ ಬಹಳಷ್ಟು ವ್ಯತ್ಯಾಸಗಳನ್ನು ಹೊಂದಿರುತ್ತೆ. ಯಾಕೆಂತ ಹೇಳಿದ್ರೆ ಆ ಸೂಕ್ಷ್ಮವಾಗಿ ಗಮನಿಸಬೇಕಾದಂತಹ ಹಲವು ಪ್ರಕರಣಗಳಿರ್ತವೆ. ಇಲ್ಲಿ ಮುಖ್ಯಮಂತ್ರಿಗಳ ಮೇಲೆ ಗಂಭೀರವಾದಂತಹ ಆರೋಪಗಳು ಕೇಳಿ ಬಂದಂತಹ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಕಾಲಾವಕಾಶಗಳು ಹೆಚ್ಚಿನದಾಗಿ ಬೇಕಾಗದ ಬೇಕಾಗಬೇಕಾದಂತಹ ಅಗತ್ಯತೆ ಇರುತ್ತೆ. ಯಾಕೆಂತ ಹೇಳಿದ್ರೆ ಈಗ ನಿನ್ನೆಯೂ ಕೂಡ ಇನ್ನು ಎಸ್ ಪಿ ಅವರ ಬಗ್ಗೆ ಕೂಡ ಇಲ್ಲಿ ಆರೋಪವನ್ನು ಮಾಡಿದಂತದ್ದು ಇರ್ಬೋದು. ಏನಂತ ಹೇಳಿದ್ರೆ ಎಸ್ ಪಿ ಅವರು ನಾವು ಕೊಟ್ಟಂತಹ ದೂರಿಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಏನು ದೂರನ್ನು ದಾಖಲಿಸಿದಂತಹ ದೂರುದಾರರು ಸ್ನೇಹಮಯಿ ಕೃಷ್ಣ ಅವರು ಇರ್ಬೋದು, ಜೊತೆಗೆ ಪ್ರದೀಪ್ ಕುಮಾರ್ ಅವರು ಇರ್ಬೋದು, ಇವರೆಲ್ಲರೂ ಕೂಡ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಅಂತಿಮವಾಗಿ ಎಸ್ ಪಿ ಅವರು ಅಪಹರಣ ಮಾಡಲಾಗಿದೆ ಅನ್ನೋ ಅನುಮಾನ ಇದೆ ಅಂತಲೂ ಕೂಡ ಮಾತನಾಡಿದ್ರು. ಆದ್ರೆ ಎಸ್ ಪಿ ಅವರು ನಿನ್ನೆ ಬೆಂಗಳೂರಿಗೆ ಹೋಗಿದ್ರು, ಅಲ್ಲಿ ಕೋರ್ಟ್ನ ಆದೇಶವನ್ನು ತರ್ಲಿಕ್ಕೆ ಹೋಗಿದ್ರು ಅಂತ ಅನ್ನೋ ಒಂದು ಸ್ಪಷ್ಟವಾದ ಮಾಹಿತಿ ಬಂದ ನಂತರ ಅವರು ಸೈಲೆಂಟ್ ಆದಂತದ್ದು. ಇದು ಒಂದು ಒಂದು ಪ್ರಕ್ರಿಯೆ. ಮತ್ತೊಂದು ಕಡೆ ಈಗ FIR ದಾಖಲಾಗಿದೆ. ಇದಾದ ನಂತರ ಅಧಿಕಾರಿಗಳ ವಿವೇಚನೆಗೆ ಬಿಟ್ಟಂತಹ ಒಂದು ತನಿಖೆಯ ಹಂತಗಳೇನಿರ್ತವೆ ಅದು ಎಷ್ಟರ ಮಟ್ಟಿಗಿರುತ್ತೆ ಅಂದ್ರೆ ಇಲ್ಲಿ ಮುಖ್ಯವಾಗಿ ಪ್ರಭಾವಿ ವ್ಯಕ್ತಿಗಳು ಅಂತ ಅನ್ನೋ ಪ್ರಶ್ನೆ ಬರುತ್ತೆ. ಜೊತೆಗೆ ಮುಖ್ಯಮಂತ್ರಿಗಳೇ ಸ್ವತಃ ಈ ಒಂದು ಕೇಸಲ್ಲಿ ಇರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಇದರ ಒಂದು ಆ ತನಿಖೆಯ ಹಂತಗಳು ಯಾವ ರೀತಿ ಇರ್ತವೆ, ಅಧಿಕಾರಿಗಳು ಎಷ್ಟು ಸಮಯಗಳನ್ನು ತೆಗೆದುಕೊಳ್ತಾರೆ, ಸಮಯವನ್ನು ತೆಗೆದುಕೊಳ್ಳಿ ಸಮ ಸಮಯಾವಕಾಶವನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆಯಾ, ಇದನ್ನೆಲ್ಲವನ್ನು ಕೂಡ ಗಮನಿಸಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಒಂದು ಸಾಮಾನ್ಯ ವ್ಯಕ್ತಿಯ ಮೇಲೆ FIR ಆದಂತಹ ಸಂದರ್ಭದಲ್ಲಿ ಅದರ ಒಂದು ತನಿಖೆ ಬೇರೆ ರೀತಿಯಾಗಿರುತ್ತೆ, ಸಣ್ಣ ಪ್ರಮಾಣದಲ್ಲಿ ಇರುತ್ತೆ ಅಂತಲೂ ಕೂಡ ಹೇಳ್ಬೋದು. ಆದ್ರೆ ಇಲ್ಲಿ ಮುಖ್ಯಮಂತ್ರಿಗಳು ಜೊತೆಗೆ ಅವರ ಕುಟುಂಬದವರ ಮೇಲೆ ಕೇಳಿ ಬಂದಿರತಕ್ಕಂತ ಪ್ರಮುಖವಾದಂತಹ ಆರೋಪ, ಈಗ FIR ಆಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ತನಿಖೆ ಬಹಳಷ್ಟು ಚುರುಕಾಗಿರುತ್ತೆ ಅನ್ನೋದಕ್ಕೂ ಒಂದು ಅನ್ನೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಇದಕ್ಕೆ ಸಮಯಾವಕಾಶಗಳ ಅವಶ್ಯಕತೆ ಬಹಳಷ್ಟು ಇರುತ್ತೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಈಗಾಗ್ಲೇ ಏನು ದೂರುದಾರರುಗಳು ಮಾಡ್ತಾ ಇರತಕ್ಕಂತ ಹಲವು ಕಂಪ್ಲೇಂಟ್ಗಳೇನಿದ್ದಾವೆ, ಅವ್ರು ಮಾಡ್ತಾ ಇರತಕ್ಕಂಥ ಆರೋಪಗಳೇನಿದ್ದಾವೆ, ಈ ಎಲ್ಲ ಆರೋಪಗಳಿಗೂ ಕೂಡ ಉತ್ತರ ಸಿಗುವಂತಹ ರೀತಿಯಲ್ಲಿ ತನಿಖೆಯನ್ನು ಮಾಡಬೇಕಾದಂತಹ ಅವಶ್ಯಕತೆ ಇರುತ್ತೆ. ಹೀಗಾಗಿ ಅಧಿಕಾರಿಗಳು ಯಾವ ರೀತಿಯಾಗಿ ಈ ಒಂದು ತನಿಖೆಗೆ ಆ ತಯಾರಾಗ್ತಾರೆ, ತನಿಖೆಯ ಹಂತದಲ್ಲಿ ಆ ಈಗ ಆರೋಪಗಳೇನು ಕೇಳಿ ಬಂದಿದ್ದಾರೆ ಅವರನ್ನ ವಿಚಾರಣೆಗೊಳಪಡಿಸುವಂತಹ ಸಂದರ್ಭದಲ್ಲಿ ಅವ್ರಿಗೆ ಯಾವೆಲ್ಲ ಸಮಯಗಳನ್ನು ಕೊಡ್ತಾರೆ, ಜೊತೆಗೆ ಅಲ್ಲಿ ವಿಚಾರಣೆ ಯಾವ ರೀತಿ ಇರುತ್ತೆ, ದೂರುದಾರರನ್ನು ಕೂಡ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ, ಇದೆಲ್ಲವೂ ಕೂಡ ಇರುತ್ತೆ. ಹೀಗಾಗಿ ಇಲ್ಲಿ ನೋಡೋದಾದ್ರೆ ಈಗ FIR ಆಗ್ತಾ ಇರತಕ್ಕಂಥ ಒಂದು ಪ್ರಕ್ರಿಯೆಗಳ ಸಮಯ ನೋಡಬಹುದು, ಜೊತೆಗೆ ದೂರಾದ ನಂತರ ಆಗ್ತಾ ಇರತಕ್ಕಂಥ ಬೆಳವಣಿಗೆಗಳನ್ನು ನೋಡಿದಂತಹ ಸಂದರ್ಭದಲ್ಲಿ ಈ ಒಂದು ತನಿಖೆ ಹಂತವು ಕೂಡ ಬಹಳಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ ಅನ್ನೋದು ಮೇಲ್ನೋಟಕ್ಕಂತೂ ಸ್ಪಷ್ಟವಾಗಿ ಕಂಡು ಬರುತ್ತೆ. ಆದ್ರೆ ಏನೇ ಯಾವುದೇ ತನಿಖೆ ಇದ್ರೂ ಕೂಡ ಅದಕ್ಕೆ ಕಾನೂನುಬದ್ಧವಾಗಿ ನಾವು ಸ್ಪಂದಿಸಲಿಕ್ಕೆ ತಯಾರಿದ್ದೇವೆ, ಅದನ್ನು ಎದುರಿಸಲಿಕ್ಕೆ ತಯಾರಿದ್ದೇವೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಉತ್ತರವನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಈಗ ಕೆಡಿಪಿ ಸಭೆಯಲ್ಲಿರುವಂತಹ ಮುಖ್ಯಮಂತ್ರಿಗಳಿಗೆ ಈಗ ಆಗಿರ್ತಕ್ಕಂಥ FIR ನ ಸಂಪೂರ್ಣವಾದಂತಹ ಮಾಹಿತಿ ತಲುಪಿರುತ್ತೆ ಅಂತಾನೂ ಕೂಡ ಅನ್ಕೊಳ್ಬಹುದು. ನೀತಿ.
ಓಕೆ, thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.